ಇದೆ ಕರ್ನಾಟಕದಲ್ಲಿ ಡೈಲಿ ಮೂರು ಜನ. ನೆಕ್ಸ್ಟ್ ಮಹಾರಾಷ್ಟ್ರ ಬರ್ತಾರೆ.
ಈ ಎರಡು ಇದನ್ನು ತಿಳ್ಕೊಳ್ಳಿ, ಹ್ಯಾಬಿಟ್ ಚಟ, ದುಶ್ಚಟ. ಹ್ಯಾಬಿಟ್, ಗುಡ್ ಹ್ಯಾಬಿಟ್. ಹ್ಯಾಬಿಟ್ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಕನ್ನಡದಲ್ಲಿ ಚಟ ದುಶ್ಚಟ ಅಂತ ಹೇಳ್ತಾರೆ. Habit, excellence is an habit. ಏನು ಹೇಳಿ? Excellence is an habit. You have to cultivate. Every good habit will lead for betterment of you. ಅರ್ಥ ಆಯ್ತಾ? ನೀವು ಉತ್ತಮ ಆದರೆ, ನಿಮ್ಮ ಅಕ್ಕಪಕ್ಕದವರು ಉತ್ತಮ ಆದರೆ ಈ ಸಮಾಜ ಉತ್ತಮ ಸಮಾಜ ಆಗುತ್ತೆ. ಅಂದರೆ ನಿಮ್ಮ ಕೊಡುಗೆ, ನಿಮ್ಮ ಕಾಂಟ್ರಿಬ್ಯೂಷನ್ ಸೊಸೈಟಿನ, it leads to the betterment of the society. ಅರ್ಥ ಆಗ್ತಾ ಇದೆಯಲ್ಲ? ಸೊ ನೀವೇನು ಮಾಡಬೇಕು? ಇವ್ರು ಹೇಳಿದ್ರು ನರಮಂಡಲಕ್ಕೆ ಅಫೆಕ್ಟ್ ಆಗುತ್ತೆ. ಯಾವುದು? ಡ್ರಗ್ಸ್. ಸಿಂಪಲ್. ನೀವೇನು, you have to avoid peer pressure. ನಿಮ್ಮ ಸ್ನೇಹಿತರ ಒತ್ತಾಸೆಗೋಸ್ಕರ ಅಥವಾ ನೀವೇ ಯಾವುದೋ ಒಂದು ಕುತೂಹಲಕ್ಕೋಸ್ಕರ ಇಂಥ ಹ್ಯಾಬಿಟ್ಸ್ನ ಕಲ್ಟಿವೇಟ್ ಮಾಡಬೇಕು. ಈಗಾಗಲೇ ಉದಾಹರಣೆ ಸಮೇತ ಡಾಕ್ಟ್ರು ಹೇಳಿದ್ರು ಯಾವ ರೀತಿ ದುಷ್ಪರಿಣಾಮ ಆಗುತ್ತೆ. ಸಿ, ಮಹಾತ್ಮ ಗಾಂಧಿ ಕೂಡ ಹೇಳಿದ್ರು. ಏನು ಹೇಳಿದ್ರು ಅವರು? ಸಿ, ಒಂದು ಹಾ ಯಾ ಈ ಯಾವುದು ಅವರು ಮದ್ಯದ ಬಗ್ಗೆ ಮಾತಾಡ್ತಾ ಹೇಳಿದ್ರು. ಈ ವ್ಯಸನ ಹೇಗಿರುತ್ತೆ ಅಂದರೆ it kills your soul also. ಅದು ನಿಮ್ಮ ದೇಹವನ್ನು ಅಲ್ಲದೆ ನಿಮ್ಮ ಸೋಲ್, ನಿಮ್ಮ ಆತ್ಮವನ್ನು ಕೂಡ ನಾಶಪಡಿಸುತ್ತೆ, ನಿಮ್ಮ ವ್ಯಕ್ತಿತ್ವವನ್ನು ಕೂಡ ನಾಶಪಡಿಸುತ್ತೆ. ಎಷ್ಟೊಂದು ಸಲ ನೀವು ಗಮನಿಸಿ, ಉತ್ತಮವಾಗಿದ್ದರೆ ನಿಮ್ಮ ಅಕ್ಕಪಕ್ಕದವರು ನಿಮ್ಮನ್ನ ನಿಮ್ಮ ಸಾಂಗತ್ಯ ಬಯಸ್ತಾರೆ. ನಿಮ್ಮ ವ್ಯಕ್ತಿತ್ವ ಈ ಡ್ರಗ್ ಚಟ ಅಥವಾ ದುಶ್ಚಟಗಳಿಂದ, ಈವನ್ ಮದ್ಯದ್ದು ಕೂಡ ಅಷ್ಟೇ, ಅದು ಅತಿ ಆದರೆ ಅದು ಕೂಡ ಒಳ್ಳೇದಲ್ಲ. ಈ ಎಲ್ಲ ದುಶ್ಚಟ ನಿಮ್ಗೆ ಏನಾಗುತ್ತೆ ಅಂದರೆ ನಿಮಗೆ ಗೊತ್ತಿಲ್ಲದಂಗೆ, ನಿಮಗೆ ಗೊತ್ತಾಗ್ತಾ ಇರಲ್ಲ, ಅಕ್ಕಪಕ್ಕದವ್ರು ಗೊತ್ತಾಗ್ತಾ ಇರುತ್ತೆ, ನಿಮ್ಮನ್ನು ಅವಾಯ್ಡ್ ಮಾಡೋಕೆ ಶುರು ಮಾಡ್ತಾರೆ. ನಿಮ್ಮ ಕುಟುಂಬದವರು ಆಮೇಲೆ ಲಾಸ್ಟಲ್ಲಿ ಅವರು ಕೂಡ ಅವಾಯ್ಡ್ ಮಾಡೋ ಥರ ಆಗೋಗ್ಬಿಡುತ್ತೆ. ಅದರಿಂದ ನೀವು ಯಾವ ಥರ ಬಳಸ್ಕೋಬೇಕು, ನೀವು ದುಶ್ಚಟದಿಂದ ನೀವು ದೂರ ಇರಿ, ತಾನಾಗೆ ನಿಮ್ಮ ವ್ಯಕ್ತಿತ್ವ ಚೆನ್ನಾಗಿ ಆಗುತ್ತೆ. ನೀವು ಒಳ್ಳೆ ಹ್ಯಾಬಿಟ್ಸ್ನ ಕಲ್ಟಿವೇಟ್ ಮಾಡ್ಕೊಳ್ಳಿ. ನಿಮ್ಮ ನೀವು ಏನೇನು ಆಗಬೇಕಾಗಿದೆ ಅಂತ ನಿಮ್ಮಲ್ಲಿ ಎಷ್ಟೊಂದು ಜನರಲ್ಲಿ ಆ ಕನ್ಸು ಕಾಣ ನಾನು ನೋಡ್ತಾ ಇದ್ದೀನಿ. ನೀವೆಲ್ಲ ಹೆಂಗ್ ಲೈವ್ಲಿ ಮೈಂಡ್ಸ್, ಲೈವ್ಲಿ ಲುಕ್ ಇದೆ ನಿಮ್ಮಲ್ಲಿ, ಆ ಒಂದು ಇನ್ನೋಸೆನ್ಸ್ ಕಾಣ್ತಾ ಇದೆ. ಅದು ಅದೇ ಥರ ಇರಲಿ. ನೀವು ಫ್ಯೂ ಏನೇನು ಕನ್ಸು ಕಾಣ್ತಾ ಇದ್ದೀರಾ ಅದಕ್ಕೆ ಅಚೀವ್ ಮಾಡೋಕ್ಕೆ ಹೋಗ್ರಿ. ನಾನು I not just saying doctor engineer ಆಗಿ ಅಂತ ಏನಿಲ್ಲ. ಯಾರಿಗೆ ಗೊತ್ತು, ನಾಳೆ ದಿವಸ ನಾವು ಕೂತಿರ್ಬೋದು, ನೀವು ಇಲ್ಲಿ I P S officer ಆಗಿ ಇಲ್ಲೇ ಇದೇ ಕಾಲೇಜ್ಗೆ ಬಂದು ಮಾತಾಡ್ಬೋದು. ಯಾಕಂದರೆ ಡಾಕ್ಟರ್ಗೂ ಚೆನ್ನಾಗಿ ಗೊತ್ತಿರುತ್ತೆ, ನೀವು ಫಿಸಿಕಲ್ ಎಕ್ಸಸೈಸ್ ಅಥವಾ physical activity also leads to the body ಕೂಡ ಮೈಂಡ್ಗೆ ನಿಮಗೆ ಗೊತ್ತಿಲ್ಲ, ಆಕ್ಸಿಟಾಸಿನ್ ಅಂತ ಏನೋ ಹೇಳ್ತಾರೆ, ಡಾಕ್ಟರ್ ಗೊತ್ತಿರುತ್ತೆ, ನನಗೆ ಅಷ್ಟು ಟೆಕ್ನಿಕಲ್ ಬಗ್ಗೆ ಗೊತ್ತಿಲ್ಲ. It releases oxytocin, so that all those things will lead to the betterment of you. ಅರ್ಥ ಆಯ್ತಲ್ಲ? ಅಭ್ಯಾಸಗಳನ್ನ ಬೆಳೆಸ್ಕೊಳ್ಳಿ. ಆಮೇಲೆ ಅಕಸ್ಮಾತ್ ಯಾರಾದರೂ ಈ
ಎದಕ್ಕೆ ಬಂದಿರಿ? ಓದೋದಕ್ಕೆ.
ಸಾಧಿಸೋದಕ್ಕೆ ಬಂದಿದ್ದೀವಿ. Specially P U C science is the turning point of the life. ನಿಮ್ಗೆ ಏನೂ ಮಾಡಂಗಿಲ್ಲ ಅಂತ ಯಾರು ಮೂಗು ಮುರಿದಾರ ಅವ್ರ ಮುಂದೆ ಎಪ್ರನ್ ಹಾಕೊಂಡು ಅಡ್ಡಾಡ್ಬೇಕಾಗೈತಿ. ಯಾರು ಆಸೆ ಪಟ್ಟು ನನ್ನ ಮಗ ಡಾಕ್ಟ್ರ್ ಆಗ್ತಾನ, ನನ್ನ ಮಗ ಡಾಕ್ಟ್ರ್ ಆಗ್ತಾಳ ಅಂತ ಕನಸು ಕಂಡಾರ, ಅವ್ರ ಆಸೆಗಳನ್ನು ಚಿಗುರಿಸಿ ಅವ್ರ ಆಸೆಗಳನ್ನು ಈಡೇರಿಸ್ಬೇಕಾಗೈತಿ. ಯಾವ ಸಂಬಂಧಿಕರು ಇವನೇನು ಮಾಡ್ತಾನಾಳ ಅಂಥೇಳಿ ಅಸಹ್ಯ ಪಟ್ರ ನಿಮ್ಮ ಎದುರಿಗೆ, ಅವ್ರ ಎದುರಿಗೆ ಹೋಗಿ ಕಾರ್ನಾಗಿಂದ ಸ್ಟೆಥೋಸ್ಕೋಪ್ ಹಾಕೊಂಡು ಇಳಿಬೇಕಾಗೈತಿ ನೀವೆಲ್ಲ. ಬಟ್ ಇವನ್ನೆಲ್ಲ ಸಾಧಿಸ್ಬೇಕಂತಂದ್ರೆ ಮೊದಲು ದೃಢ ಮನಸ್ಸು ಮಾಡ್ಬೇಕು. ದೃಢವಾದ ಮನಸ್ಸಿಗೆ ಭಾಳ ಅಂದ್ರೆ ಭಾಳ ಕ್ಯಾನ್ಸರ್ ಅಂದ್ರೆ habits. Everything is a habit. ನೀವು ನೋಡ್ರಿ, ದಿವಸ ಮುಂಜಾನೆ ಐದಕ್ಕೆ ಹೇಳೋದು ನಿಮ್ಮ ಸಾಹೇಬ್ರು ಗೊತ್ತಲ್ಲ, ನಿಮ್ಮ ಪ್ರಿನ್ಸಿಪಾಲ್ ಸಾಹೇಬ್ರು is teacher of my son. Because of him only my son is studying in third M B B S nowadays. I really I am very much grateful to you. ನಿಮ್ಗೆ ಯಾರು ನೋಡ್ರಿ ಅವ್ರು ಎಷ್ಟೊಂದು ಕೇಳ್ತಾರೆ ಅಂತೇಳಿ ಯಾರು ಹೇಳ್ತಾರೆ? ಮೆಂಟಲಿ ಸೌಂಡ್ ಇದ್ದಾರೆ ಯಾರು ಆಗಂಗಿಲ್ಲ, ಮೆಂಟಲಿ ಸೌಂಡ್ ಇದ್ದಾರೆ. ಸೊ ಇಷ್ಟು ಅದಕ್ಕೆ ಬರೀ ನಿಮ್ದಷ್ಟೇ ರೆಸ್ಪಾನ್ಸಿಬಿಲಿಟಿ ಅಲ್ಲ ಇದು, ನಿಮಗೆ ಯಾಕೆ ಹೇಳಾಕತ್ತಾರ? You are cream of the society. Science students ಇದ್ರೆ ಎಲ್ಲರೂ ನೀವು ಉಳಿದವ್ರಿಗೆ ಹೋಗಿ ಎಕ್ಸ್ಪ್ಲೇನ್ ಮಾಡ್ಬೇಕು, ಹಿಂಗೆ ಆಗ್ತೈತಿ, ಯಾರು ತಗೋಬೇಡ್ರಿ, ಯಾರು ಅಡಿಕ್ಷನ್ ಆಗಬೇಡ್ರಿ. ಅಡಿಕ್ಷನ್ is not only ನೀವು ಅಫೀಮು ಗಾಂಜಾ ತೊಗೊಂಡ್ರಷ್ಟೇ ಅಡಿಕ್ಷನ್ ಅಲ್ಲ, ಪ್ರತಿದಿನ ಒಂದು ಪ್ಯಾಂಟೋಪ್ರಜೋಲ್ ಗುಳಿಗೆ ತೊಗೊಳೋದು ಅಡಿಕ್ಷನ್ನೇ, ಪ್ರತಿದಿನ ಒಂದು ಕೈ ಮೈಕೈ ನೋವಾಗೈತೆ ಅಂತ ಪ್ಯಾರಾಸಿಟಮಲ್ ಗುಳಿಗೆ ತೊಗೊಳೋದು ಒಂದು ಅಡಿಕ್ಷನ್ನೇ, ಪ್ರತಿದಿನ ಒಂದು ಅಡಿಕೆ ಹೋಳು ಹಾಕೊಳ್ಳೋದು ಒಂದು addiction. Any addiction is dangerous to health. Any addiction, specially these drugs, they are slow poisons. They damage all the organs in the body. See, I will tell you one thing. In whole of the body, every tissue can be regenerated. What I told? In whole of the body, every tissue can be regenerated except neuronal tissue. Except nerve, neuronal. Nerves can never be regenerated. Nerves can never be regenerated. ನಿನಗೆ ಹುಟ್ಟಿದಾಗ ಎಷ್ಟು ನರ್ವ್ ಇದ್ವು, ನೀ ಸಾಯೋವರೆಗೂ ಅಷ್ಟೇ ನರರು ನರ ನರಗಳು ನಿನ್ನ ನಿನ್ನ ದೇಹದಲ್ಲಿ ಇರ್ತವೆ. ನಿನ್ನ ಬ್ರೈನ್ದಲ್ಲಿ ಎಷ್ಟು ಗ್ಲಯಲ್ ಸೆಲ್ಸ್ ನೀನು ಹುಟ್ಟಿದ ತಕ್ಷಣ ಇದ್ವು, ಸಾಯೋವರೆಗೂ ಅಷ್ಟೇ ಇರ್ತವೆ. ಅವು ಭಾಳ ಅಂದ್ರೆ ಗ್ರೋತ್ ಆಗ್ತವೆ, ಅವು ಭಾಳ ಅಂದ್ರೆ ಅವು ಭಾಳ ಅಂದ್ರೆ ಟ್ರೈನಪ್ ಆಗ್ತವೆ, ಅವು ಭಾಳ ಅಂದ್ರೆ ಟ್ರೈನಪ್ ಆಗ್ತವೆ. ಅವು ಸತ್ತು ಅಂದ್ರೆ ಮುಗೀತು, ಅವು ಸತ್ತು ಅಂದ್ರೆ ಮುಗೀತು, ಮತ್ತೆ ರೀಜನ್ರೇಷನ್ ಆಗಂಗಿಲ್ಲ. See, liver can be regenerated, lungs can be regenerated, everything, every tissue, every organ can be regenerated in the era of the stem cells nowadays, except nerve cells. ಒಂದು ಸಲ ನಿಮ್ಮ ಬ್ರೈನ್ ಡ್ಯಾಮೇಜ್ ಆದರೆ ಏನು ಮಾಡೋಕ್ಕಾಗಲ್ಲ. See, are slow poisons which will damage first your nerves, your neuronal cells. ನಿನ್ನ ಗ್ಲಯಲ್ ಸೆಲ್ಸು, ನಿನ್ನ ನ್ಯೂರೋನಲ್ ಸೆಲ್ಸು, ಮೈಲಿನ್ಸ್ ಡಿಮೈಲಿನೇಷನ್ ಆಗಿಬಿಡುತ್ತೆ. ನಿಮ್ಗೆ ಡಿಮೈಲೇಷನ್ ಡಿಮೈಲಿನೇಷನ್ ಆಗಿ ನಿಮ್ಮ ನರ ಎಲ್ಲ ಜಗ್ಗಾಕೈತಿ. ಒಂದು ದಿವಸ ಅದನ್ನು ತಗೊಳ್ಳಿಲ್ಲ ಅಂತಂದ್ರೆ ಆ ವ್ಯಕ್ತಿ he cannot tolerate the pain.
ಆ, ವಿವಿಧ ಥರದ ಡ್ರಗ್ಸ್ಗಳು ಯಾವ ರೀತಿ ಇರ್ತವೆ, ಅದರ ಪರ್ ಅದನ್ನ ಸೇವನೆ ಮಾಡೋದ್ರಿಂದ ಯಾವ ರೀತಿ ಪರಿಣಾಮಗಳಾಗ್ತವೆ, ಅದನ್ನು ಹೆಂಗೆ ನಾವು ಅವಾಯ್ಡ್ ಮಾಡಬೇಕು ಅಂತ ತಮಗೆ ಹೇಳಿಕೊಟ್ಟಿದ್ದಾರೆ. ಅದನ್ನು ಮತ್ತೆ ಮತ್ತೆ ನಾವು ರಿಪೀಟ್ ಮಾಡೋ ಅವಶ್ಯಕತೆ ಇಲ್ಲ. ಈಗ ನಾವು ಪ್ರತಿ ವರ್ಷ ಜೂನ್ ಇಪ್ಪತ್ತಾರು ಜೂನ್ ಇಪ್ಪತ್ತಾರರಂದು ನಾವು International Day Against Drug Abuse and Illicit Trafficking ಅಂತ ಹೇಳಿ ವಿಶ್ವಸಂಸ್ಥೆಯವರು ಜಗತ್ತಿನಾದ್ಯಂತ ಈ ಒಂದು ಡ್ರಗ್ ಅವೇರ್ನೆಸ್ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಈ ಒಂದು ಏನು ಮಾದಕ ವಸ್ತುಗಳ ಪಿಡುಗೇನಿದೆ ನಮ್ಮ ಸಮಾಜವನ್ನು ಕಾಡ್ತಾ ಇದೆ, ಅದರ ವಿರುದ್ಧ ಎಲ್ಲರೂ ಹೋರಾಡಬೇಕು, ಅದರ ಉಪಯೋಗ ಏನು ದುರುಪಯೋಗ ಆಗ್ತಾ ಇದೆ ಅದನ್ನು ತಡಿಬೇಕು ಅಂತ ಹೇಳಿ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ U N O U N O ವಿಶ್ವಸಂಸ್ಥೆಯವರು ಒಂದು ರೆಸಲ್ಯೂಷನ್ನ ಪಾಸ್ ಮಾಡ್ತಾರೆ. ಜೂನ್ ಇಪ್ಪತ್ತಾರು ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಂದು drug World Drug Abuse Day ಅಂತ ಹೇಳಿ ಆ, ಆಚರಣೆ ಮಾಡಬೇಕು ಜಗತ್ತಿನಾದ್ಯಂತ ಅಂತ ಹೇಳಿ ಕರೆ ಕೊಡ್ತಾರೆ, ಒಂದು ರೆಸಲ್ಯೂಷನ್ ಪಾಸ್ ಮಾಡ್ತಾರೆ. ಯಾಕೆ ಜೂನ್ ಇಪ್ಪತ್ತಾರಕ್ಕೆ ಇದನ್ನು ನಾವು ಆಚರಣೆ ಮಾಡ್ತೀವಿ ಅಂತಂದರೆ ಅದಕ್ಕೆ ಒಂದು ಹಿನ್ನೆಲೆ ಇದೆ, ಒಂದು ಬ್ಯಾಕ್ಗ್ರೌಂಡ್ ಇದೆ. ಚೈನಾ ದೇಶದಲ್ಲಿ ಹತ್ತೊಂಬತ್ತನೇ ಶತಮಾನದಲ್ಲಿ ಈ ಒಂದು ಡ್ರಗ್ ಡ್ರಗ್ ಮಾಫಿಯಾ ಏನು ಡ್ರಗ್ ಒಂದು ಮುಕ್ತವಾಗಿ ಮಾರಾಟವಾಗ್ತಾ ಇತ್ತು. ಅಫೀಮು, ಮುಖ್ಯವಾಗಿ ಅಫೀಮು, ಓಪಿಯಂ. ಅಫೀಮು ಅನ್ನೋದು ಕೂಡ ಒಂದು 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 ಮಾದರಿಯ ಡ್ರಗ್, ಒಂದು ಮಾದಕ ವಸ್ತು. ಈ ಚೈನಾದಲ್ಲಿ ಅವ್ಯಾಹತವಾಗಿ ಇದರ ಪಿಡುಗಿತ್ತು. ಅಲ್ಲಿ ಒಬ್ಬ ಫಿಲಾಸಫರ್ ಪಾಲಿಟಿಷಿಯನ್ ಇರ್ತಾರೆ, ಲಿನ್ ಲಿನ್ ಜೆಕ್ಸು ಅಂತ ಹೇಳಿ. ಅವರು ಈ ಒಂದು ಅಫೀಮಿನ ಟ್ರೇಡ್ ಏನಿರುತ್ತೆ, ಒಂದು ವ್ಯಾಪಾರ, ಅದರ ವಿರುದ್ಧ ಯುದ್ಧವನ್ನು ಸಾರ್ತಾರೆ ಹತ್ತೊಂಬತ್ತನೇ ಶತಮಾನದಲ್ಲಿ. ಸುಮಾರು ವರ್ಷಗಳ ಹೋರಾಟದ ನಂತರ ಜೂನ್ ಇಪ್ಪತ್ತಾರು ಹದಿನೆಂಟುನೂರ ಮೂವತ್ತೊಂಬತ್ತಕ್ಕೆ ಈ ಒಂದು ಯುದ್ಧ ಅಂತ್ಯ ಆಗುತ್ತೆ. ಅದರ ವಿರುದ್ಧ ಏನು ಹೋರಾಟ ಮಾಡ್ತಾ ಇದ್ರು ಈ ಒ ಪಿ ಎಂ ಟ್ರೇಡ್ ವಿರುದ್ಧ. ಆ ದಿನ ಜೂನ್ ಇಪ್ಪತ್ತಾರು ಮೂವತ್ತೊಂಬತ್ತು eighteen thirty nine June twenty ಸಿಕ್ಸ್ತ್ಗೆ ಈ ಒಂದು ನಿರ್ಣಾಯಕ ಯುದ್ಧ ಒಂದು ಅಂತಿಮ ಹಂತಕ್ಕೆ ಬಂದು ತಲುಪುತ್ತೆ. ಆ O P M first O P M war ಅಂತ ಕರೀತಾರೆ ಅದಕ್ಕೆ. It is called first O P M war. June ಇಪ್ಪತ್ತಾರನ್ನ ಈ ಒಂದು ಮಾದಕ ವಸ್ತು ವಿರೋಧಿ ದಿನವನ್ನಾಗಿ ಆಚರಣೆ ಮಾಡಬೇಕು ಅಂತ ಹೇಳಿ ಕರೆ ಕೊಟ್ಟಿದ್ದಾರೆ. ಅದನ್ನು ರೆಸಲ್ಯೂಷನ್ ಅನ್ನು ಪಾಸ್ ಮಾಡಿದ್ದಾರೆ. ಎಲ್ಲ member countries of U N O, ವಿಶ್ವಸಂಸ್ಥೆ ಎಲ್ಲ ಸದಸ್ಯ ರಾಷ್ಟ್ರಗಳು ಕೂಡ ಈ ಒಂದು ಮಾದಕ ವಸ್ತು ವಿರೋಧಿ ದಿನವನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿ ಈ ವರ್ಷ ಕೂಡ ಈ ಜೂನ್ ಇಪ್ಪತ್ತಾರಕ್ಕೆ ಎಲ್ಲ ಕಡೆನೂ ಕೂಡ ಈ ಒಂದು ಅವೇರ್ನೆಸ್ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ.
ಏನಾದರೂ ಕಲ್ಟಿವೇಶನ್ ಮಾಡ್ತಿದ್ರೆ ನೀವು ಪೊಲೀಸರಿಗೆ ಕಂಪ್ಲೇಂಟ್ ಕೊಡ್ಲಿಕ್ಕೆ, ನಮ್ಗೆ ಇನ್ಫಾರ್ಮೇಶನ್ ಕೊಡ್ಲಿಕ್ಕೆ ಗಾಂಜಾ ಗಿಡ ಯಾವ ರೀತಿ ಇರುತ್ತೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಅದಕ್ಕೆ ಮಾರಿಜಿನ್ ಅಂತ ಕರೀತಾರೆ. ಈಗ ಈ ಯೂಸಲಿ ಪ್ರೊಫೆಷನಲ್ ಕೋರ್ಸಸ್ ಅಲ್ಲಿ ಈ ಗಾಂಜಾಗೆ ಏನಂತ ಕರೀತಾರೆ? ಗ್ರಾಸ್, ಹ್ಯಾಶ್, ಪಾಡು, ವೀಡು, ಏನೋ ಬೇರೆ ಬೇರೆ ಇದಾವೆ ಕರೀತಾವ. ಪ್ರೊಫೆಷನಲ್ ಕಾಲೇಜಲ್ಲಿ ಈ ಏನು ಪೆಡ್ಲರ್ಸ್ ಇಟ್ಕೊಂಡಿರ್ತಕ್ಕಂಥ ಹೆಸರುಗಳನ್ನು ಗಾಂಜಾಗೆ. ಗಾಂಜಾ ನೋಡಿ, ಅದು ನಮ್ಮ ಪುಂಡಿ ಪಲ್ಯ ಗಿಡ ಕೇಳಿದಿರಲ್ಲ, ಪುಂಡಿ ಪಲ್ಯ ಗಿಡ, ಆಮೇಲೆ ನಮ್ಮ ಬದನೆಕಾಯಿ ಗಿಡ, ಟೊಮೆಟೊ ಗಿಡ, ಟೊಮೆಟೊ ಗಿಡದಲ್ಲಿ ಹಾಕಿ ಬೆಳೆಸಿದ್ರೆ ಗೊತ್ತೇ ಆಗಲ್ಲ ಗಾಂಜಾ ಗಿಡ. ಈ ಸಣಬಿನ ಗಿಡ ಅಂತ ಬರುತ್ತೆ, ಸುಬಾಬುಲ್, ಸುಬಾಬುಲ್ ಕೂಡ ನಡುಕ ಹಾಕಿ ನಾವು ಬೆಳೆಸಿದ್ರೆ ಗೊತ್ತೇ ಆಗಲ್ಲ ಗಾಂಜಾ ಗಿಡ ಅಂತ. ಇದು ಓಪಿಯಂ, ಓಪಿಯಂ ಇದರಿಂದ ಒಡಿಸ್ಸಾ ಇದೆ, ನೆಕ್ಸ್ಟ್ ಡೆಲ್ಲಿ, ನಂತರ ಸಿಕ್ಕಿಂ, ಹಿಮಾಚಲ್, ಮಹಾರಾಷ್ಟ್ರ, ನಂತರ ಕರ್ನಾಟಕ ಬರುತ್ತೆ. ಇದು ಒಂದು ಕನ್ಸಂಪ್ಷನ್. ಈ ಏನೋ ನಾವು ಡ್ರಗ್ ಅಂದ್ರೆ ಯಾವ ಡ್ರಗ್ ನಾವು ಹೆಚ್ಚಿಗೆ ಕನ್ಸಂಪ್ಷನ್ ಮಾಡ್ತಾ ಇದೀವಿ ನಮ್ಮ ದೇಶದಲ್ಲಿ. ಏನಪ್ಪ ನಮ್ಗೆ ನೀವು ನೀವು ಮಾದಕ ವಸ್ತು ಸೇವನೆ ಮಾಡ್ಬೇಡ ಅಂತ ಹೇಳಿ ಬಂದು ಬೋಧನೆ ಮಾಡ್ತಾ ಇದ್ರ ಅಂತ ಅನ್ಕೊಳಕ್ ಹೋಗ್ಬಿಡಿ. ಮೊದ್ಲ ಫಸ್ಟ್ ನಾವು ಅಡಿಕ್ಷನ್ ಆಗಿರೋ ಮುಂಚೆ ಏನು ಮಾದಕ ವಸ್ತು ಅಂದ್ರೆ ಯಾವುದು? ಆ ಗಂಗಾವತಿ.